ನಮಸ್ಕಾರ ಹೃದಯದಿಂದ ಬದುಕುವ ಕಟಕ ರಾಶಿ ವೀಕ್ಷಕರೇ, ಭಾವನೆ ಮತ್ತು ಕುಟುಂಬ ಸಂಬಂಧಗಳಿಗೆ ಜೀವ ಕೊಡುವ ನಿಮ್ಮ ಮನಸ್ಸು ಇಂದು ಸ್ವಲ್ಪ ನೆಮ್ಮದಿ ಹಾಗೂ ಕಷ್ಟ ಸಂದೇಶವನ್ನು ಹುಡುಕುತ್ತಿದೆಯೇ? ನಿಮ್ಮ ಅಂತರಾಳದ ಧ್ವನಿ ಸ್ಪರ್ಶ ಮಾಡುವ ರಾಶಿ ಹಬ್ ಚಾನೆಲ್ಗೆ ಪ್ರೀತಿಯಿಂದ ಸ್ವಾಗತಿಸುತ್ತೇವೆ. ಹಾಗಿದ್ದರೆ ನೀವು ಇನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ತಕ್ಷಣವೇ ಸಬ್ಸ್ಕ್ರೈಬ್ ಮಾಡಿ. ಮನಸ್ಸಿಗೆ ಶಾಂತಿ ಮತ್ತು ಜೀವನಕ್ಕೆ ರಕ್ಷಣೆ ಬರಲೆಂದು ಓಂ ಸೋಮಾಯ ನಮಃ ಎಂದು ಮರೆಯದೆ ಕಾಮೆಂಟ್ ಮಾಡಿ. ಎರಡು ಸಾವಿರದ ಇಪ್ಪತ್ತಾರು ಹೊಸ ವರ್ಷ ನಿಮ್ಮ ಭಾವಾತ್ಮಕ ಶಕ್ತಿ, ಕುಟುಂಬ ಸುಖ ಮತ್ತು ಆಂತರಿಕ ಸ್ಥಿರತೆಗೆ ಹೊಸ ಬೆಳಕು ಮೂಡಲಿ ಎಂದು ಹಾರೈಸುತ್ತಾ, ಇಂದು ಕಟಕ ರಾಶಿಯವರ ಜೀವನದಲ್ಲಿ ಯಾವ ಸಂಕೇತಗಳು ಮೂಡುತ್ತಿದೆ ಎಂಬುದನ್ನು ಈಗಲೇ ತಿಳಿದುಕೊಳ್ಳೋಣ. ನಿಮ್ಮ ನಾಳಿನ ಒಟ್ಟು ದಿನದ ಸಾರಾಂಶ ಹೇಗಿದೆ ಎಂದು ಮೊದಲು ನಾವು ತಿಳಿದುಕೊಳ್ಳೋಣ. ನಾಳೆಯ ದಿನ ನಿಮ್ಮ ಮನಸ್ಸು ಹೆಚ್ಚು ಸೂಕ್ಷ್ಮವಾಗಿ ಕೆಲಸ ಮಾಡುತ್ತದೆ. ಸಣ್ಣ ವಿಚಾರಗಳಲ್ಲೂ ಅರ್ಥ ಹುಡುಕುವ ಸ್ವಭಾವ ಕಾಣಿಸುತ್ತದೆ. ಬೆಳಗಿನ ಸಮಯದಲ್ಲಿ ಗೊಂದಲ ಅಥವಾ ಮನಸ್ಸಿನ ಅಶಾಂತಿ ಇರಬಹುದು. ಆದರೆ ದಿನ ಸಾಗುತ್ತಿದ್ದಂತೆ ಪರಿಸ್ಥಿತಿಗಳು ನಿಮ್ಮ ಕೈಗೆ ಬರುತ್ತವೆ. ನಿಮ್ಮ ಶಾಂತ ಸ್ವಭಾವವೇ ನಿಮ್ಮ ದೊಡ್ಡ ಶಕ್ತಿಯಾಗುತ್ತದೆ. ಇತರರ ಮಾತುಗಳನ್ನು ಗಮನದಿಂದ ಕೇಳುವುದರಿಂದ ತಪ್ಪು ನಿರ್ಧಾರಗಳನ್ನು ತಪ್ಪಿಸುವ ಅವಕಾಶ ಸಿಗುತ್ತದೆ. ಹಳೆಯ ಅನುಭವಗಳು ಇಂದು ನಿಮ್ಮ ಮುಂದಿನ ಹೆಜ್ಜೆಗೆ ದಾರಿ ತೋರಿಸಬಹುದು. ಅತಿಯಾದ ಆತಂಕದಿಂದ ವಾಸ್ತವಿಕವಾಗಿ ಯೋಚಿಸಿದರೆ ದಿನ ಒಳ್ಳೆಯ ರೀತಿಯಲ್ಲಿ ಮುಗಿಯುತ್ತದೆ. ನಿಮಗಾಗಿ ಒಂದು ಮುಖ್ಯ ಸಲಹೆ: ಎಲ್ಲರ ಭಾವನೆಗಳಿಗೆ ಜಾಗ ಕೊಡುತ್ತಾ ನಿಮ್ಮ ಭಾವನೆಗಳನ್ನೇ ಮರೆತರೆ ನಷ್ಟ ನಿಮ್ಮದೇ. ನಾಳೆ ಕನಿಷ್ಠ ಒಂದು ನಿರ್ಧಾರವನ್ನು ನಿಮ್ಮ ಮನಸ್ಸಿನ ಶಾಂತಿಗಾಗಿ ತೆಗೆದುಕೊಳ್ಳಿ, ಇತರರ ಒಪ್ಪಿಗೆಗಾಗಿ ಅಲ್ಲ. ಇಂದು ಕಟಕ ರಾಶಿಯವರಿಗೆ ಅದೃಷ್ಟದ ದಿನವೆಂದು ಸಾಬೀತುಪಡಿಸಬಹುದು. ನೀವು ಮಾಡುವಂತಹ ಕೆಲಸಗಳಲ್ಲಿ ಮೆಚ್ಚುಗೆ ದೊರೆಯುತ್ತದೆ ಹಾಗೂ ಪ್ರಶಂಸೆ ದೊರೆಯುತ್ತದೆ. ಇದು ನೀವು ಕಂಡಂತ ಕನಸುಗಳು ನನಸಾಗುವ ದಿನವಾಗಿರುತ್ತದೆ. ನೀವು ಈ ವಿಚಾರಗಳಿಂದ ಬಹಳನೇ ಸಂತೋಷ ಪಡೆಯುತ್ತೀರಿ. ನಿಮ್ಮ ಈ ದಿನ ಆರ್ಥಿಕ ಪರಿಸ್ಥಿತಿ ಉತ್ತಮವಾಗಿರುತ್ತದೆ. ನೀವು ನಿಮ್ಮ ಆರೋಗ್ಯದ ಮೇಲೆ ಸ್ವಲ್ಪ ಕಾಳಜಿ ವಹಿಸಬೇಕು. ನಿಮ್ಮ ತಂದೆ ಅಥವಾ ಧಾರ್ಮಿಕ ಗುರುಗಳಿಂದ ನಿಮಗೆ ಇವರಿಬ್ಬರಲ್ಲಿ ಒಬ್ಬರ ಬೆಂಬಲ ನಿಮಗೆ ಸಿಗುತ್ತದೆ. ನಿಮ್ಮ ಕುಟುಂಬದ ಜೀವನದಲ್ಲಿ ಸಂತೋಷಕರ ದಿನವಾಗಿರುತ್ತದೆ. ನಿಮ್ಮ ಬಹು ನಿರೀಕ್ಷೆಯ ಕೆಲಸಗಳು ಪೂರ್ಣಗೊಳ್ಳುವ ಸಾಧ್ಯತೆ ಕೂಡ ಇದೆ. ಮತ್ತು ಇಂದು ನಿಮ್ಮ ಸಂಗಾತಿಯೊಂದಿಗೆ ಹೊರಗೆ ಹೋಗಿ ಸಣ್ಣ ಪ್ರವಾಸಗಳು ಮಾಡಿ ಆನಂದಿಸಬಹುದು. ಪ್ರೇಮಿಗಳು ಹೊಸ ರೋಮಾಂಚನದ ಅನುಭವಗಳನ್ನು ಪಡೆಯಬಹುದಾದ ದಿನವಾಗಿದೆ. ಈ ದಿನ ಉತ್ಸಾಹ ಮತ್ತು ಸಾಹಸದಿಂದ ತುಂಬಿರುವ ದಿನವಾಗಿರುತ್ತದೆ. ಪ್ರೇಮಿಗಳಿಗೆ ನಿಮ್ಮ ಪ್ರೀತಿ ಪಾರ್ಟ್ನರ್ಗೆ ನೀವು ನಿಮ್ಮ ಪ್ರೀತಿ ಮತ್ತು ಕಾಳಜಿ ಅವರಿಗೆ ತೋರಿಸುವುದು ಮುಖ್ಯವಾಗಿರುವ ಸಂದೇಶ ನಿಮಗೆ. ಈ ಕಾರಣದಿಂದಾಗಿ ನಿಮ್ಮ ಲೈಫ್ ಪಾರ್ಟ್ನರ್ಗೆ ತುಂಬಾನೇ ಸಂತೋಷ ಮತ್ತು ನಿಮ್ಮ ಮೇಲೆ ಇನ್ನಷ್ಟು ಪ್ರೀತಿ ಹೆಚ್ಚಾಗುತ್ತದೆ. ನೀವಿಬ್ಬರು ಒಟ್ಟಾಗಿ ಕಳೆದ ಈ ಕ್ಷಣವು ನಿಮ್ಮ ಸಂಬಂಧದಲ್ಲಿ ಇದು ಹೆಚ್ಚಿಸುತ್ತದೆ ಸಂತೋಷ. ಕಟಕ ರಾಶಿಯ ಜನರಿಗೆ ನಿಮ್ಮೆಲ್ಲರಿಗೂ ಈ ದಿನ ಮಿಶ್ರ ಫಲ ತರಲಿದೆ. ನೀವು ಯಾರಿಗಾದರೂ ಸಾಲ ನೀಡುವುದು, ಯಾರಿಗಾದರೂ ವಸ್ತುಗಳನ್ನು ಕೊಡುವುದು ಇದು ದುಬಾರಿ ಆಗಬಹುದು. ನಿಮ್ಮ ಭರವಸೆಯೇ ಒಂದು ಸಮೃದ್ಧಿ, ಸೂಕ್ಷ್ಮ ಪರಿಮಳಯುಕ್ತ ಮತ್ತು ಬೆರಗೊಳಿಸುವ ಹೂವಿನ ಹಾಗೆ ಅರಳುತ್ತದೆ. ವ್ಯಾಪಾರದಲ್ಲಿ ಪ್ರಯೋಜನ ಇಂದು ಅನೇಕ ವ್ಯಾಪಾರಿಗಳ ಮುಖದ ಮೇಲೆ ಸಂತೋಷ ತರುವುದು. ಭೇಟಿ ನೀಡುವ ಅತಿಥಿ ನಿಮ್ಮ ಸಂಜೆಯನ್ನು ಆಕ್ರಮಿಸಿಕೊಳ್ಳಬಹುದು. ನಿಮ್ಮ ಪ್ರೀತಿಯ ಕತೆ ಇಂದು ಒಂದು ಹೊಸ ತಿರುಗು ತೆಗೆದುಕೊಳ್ಳಬಹುದು. ಇಂದು ನಿಮ್ಮ ಸಂಗಾತಿ ನಿಮ್ಮ ಮದುವೆಯ ಬಗ್ಗೆ ನಿಮ್ಮೊಂದಿಗೆ ಮಾತನಾಡಬಹುದು. ಅಂತಹ ಪರಿಸ್ಥಿತಿಯಲ್ಲಿ ಯಾವುದೇ ನಿರ್ಧಾರವನ್ನು ತೆಗೆದುಕೊಳ್ಳುವ ಮೊದಲು ಒಮ್ಮೆ ಚೆನ್ನಾಗಿ ಯೋಚಿಸಿ ನಿರ್ಧಾರಗಳನ್ನು ತೆಗೆದುಕೊಳ್ಳಿ. ಇಂದು ಬೇರೆಯವರಿಗೆ ನೆರವು ನೀಡಲು ನೀವು ಒಪ್ಪಿಕೊಂಡಾಗ ನೀವೇ ಕೇಂದ್ರ ಬಿಂದು ಆಗಿರುತ್ತೀರಿ. ಇಂದು ನಿಮ್ಮ ಸಂಗಾತಿ ಕೆಲವೇ ಕ್ಷಣಗಳಲ್ಲಿ ನಿಮ್ಮ ನೋವು ದೂರು ಮಾಡುತ್ತಾಳೆ. ನಿಮ್ಮ ಮನೆಯ ಸದಸ್ಯರ ಒಬ್ಬರು ಇಂದು ನಿಮ್ಮೊಂದಿಗೆ ಪ್ರೀತಿಯ ಸಂಬಂಧಿಸಿದ ಯಾವುದೇ ಸಮಸ್ಯೆಯನ್ನು ಹಂಚಿಕೊಳ್ಳಬಹುದು. ನಿಮಗೆ ಈ ಅವರಿಗೆ ಉತ್ತಮವಾದ ಸಲಹೆ ನೀಡಿ. ನಿಮ್ಮ ಅದೃಷ್ಟದ ಒಳನೋಟಗಳು. ಅದೃಷ್ಟದ ಸಂಖ್ಯೆ ಏಳು, ಹದಿನಾರು, ಇಪ್ಪತ್ತೊಂಬತ್ತು, ನಲವತ್ತೊಂದು. ಬೆಳ್ಳಿ ಬಣ್ಣ ಮತ್ತು ತಿಳಿ ನೀಲಿ ಬಣ್ಣದ ವಸ್ತುಗಳು ಅದೃಷ್ಟದಿಂದ ತರುತ್ತವೆ. ಮುತ್ತು ಅಥವಾ ಚಂದ್ರಕಾಂತ ಮಣಿ ಧರಿಸಿ. ಮಧ್ಯಾಹ್ನ ಒಂದರಿಂದ ಮೂರು ಗಂಟೆಯವರೆಗೂ ನಿಮ್ಮ ಅತ್ಯುತ್ತಮವಾದ ಶುಭ ಸಮಯ. ಪರಿಹಾರಕ್ಕಾಗಿ ಈ ರೀತಿ ಮಾಡಿ. ಚಂದ್ರನಿಗೆ ನಮಸ್ಕಾರ ಮಾಡಿ. ಬಿಳಿ ಮಲ್ಲಿಗೆ ಗಂಧದ ವಾಸನೆ ತೆಗೆದುಕೊಳ್ಳಿ. ಬೆಳ್ಳಿಯ ನೀರಿನ ಲೋಟದಲ್ಲಿ ನೀರು ಕುಡಿಯಿರಿ.